ಎಸ್ ಎಂ ಕೃಷ್ಣ ಸಾಹೇಬ್ರ ನಿಧನದಿಂದ ನಾವು ಬರೀ ರಾಜಕೀಯ ವಲಯದಲ್ಲಿ ಅಷ್ಟೇ ಅಲ್ಲ, ಇಡೀ ನಮ್ಮ ದೇಶಕ್ಕೆ ನಾವು ಒಂದು ದೊಡ್ಡ ಆಸ್ತಿಯನ್ನ ನಾವು ಕಳ್ಕೊಂಡಂಗಾಗಿದೆ. ಬಹುಶಃ ಬಹಳ ಅಪರೂಪದ ರಾಜಕಾರಣಿ. ನೀವು ಕರ್ನಾಟಕದಲ್ಲಿ ಕೇಳಿದ್ರು ಕೂಡ ಅಥವಾ ಡೆಲ್ಲಿನಲ್ಲಿ ಕೇಳಿದ್ರು ಕೂಡ, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಅವ್ರ ಬಗ್ಗೆ ಅಭಿಪ್ರಾಯ ಏನಿದೆ ಅಂದ್ರೆ ಜೆಂಟಲ್ಮ್ಯಾನ್ ಪೊಲಿಟಿಷಿಯನ್ ಅಂತ. ನಾವು ಹಲವಾರು ಬಾರಿ ಬಂಡವಾಳಕ್ಕೋಸ್ಕರ ವಿದೇಶಕ್ಕೆ ಹೋದಾಗೂ ಕೂಡ ಅವರು ನಡ್ಕೊಳ್ಳುವ ರೀತಿ, ಅವ್ರು ಯಾವ ರೀತಿ ವಿದೇಶಾಂಗ ಸಚಿವರಾಗಿ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಆಗಿ ಅವ್ರು ಕೆಲಸ ಮಾಡಿದ್ರು, ಈಗಲೂ ಕೂಡ ಸಾಕಷ್ಟು ಜನ ನಮ್ಮ ಇಂಡಿಯನ್ ಅಂಬಾಸಡರ್ಸ್ ಇರ್ಬೋದು, ಫಾರಿನ್ ಅಂಬಾಸಡರ್ಸ್ ಇರ್ಬೋದು, ನನ್ನ ಜೊತೆ ವೈಯಕ್ತಿಕವಾಗಿ ಹೇಳಿದ್ರು ಅವ್ರು ಯಾವ ರೀತಿ ನಡ್ಕೊಳ್ತಾ ಇದ್ರು ಅಂತ, ಮತ್ತೆ ಯಾವ ರೀತಿ ಬಹಳ ಹೆಮ್ಮೆಯಿಂದ ದೇಶದ ಬಗ್ಗೆ ಅವರು ಮಾತನಾಡ್ತಾ ಇದ್ರು ವಿದೇಶದಲ್ಲಿ.
ಚೂರು ಲೈಟ್ ತಳ್ಳ.
ಮತ್ತು ವಿಶೇಷವಾಗಿ ಅವರ ಕೊಡುಗೆ ಕರ್ನಾಟಕಕ್ಕೆ ಮತ್ತೆ ಬೆಂಗಳೂರಿಗೆ ಅಪಾರವಾದದ್ದು. ನನಗೆ ಈಗಲೂ ಕೂಡ ನೆನಪಿದೆ, ನಾನು ಮೊದಲನೇ ಬಾರಿ IT ಸಚಿವನಾದಾಗ ಆಕಸ್ಮಿಕವಾಗಿ ಸಾಹೇಬ್ರು ಭೇಟಿಯಾಗಿದ್ರು. ನನಗೆ ಭೇಟಿಯಾದಾಗ ನನಗೆ ಬೆಂಚಪ್ಪರಿಸಿ ನನಗೆ ಈಗಲೂ ಮಾತು ನೆನಪಿದೆ. ಅವ್ರು ಹೇಳಿದ್ರು, "You are the custodian of India's jewel, that is Bengaluru.
phone ಮಾಡಿ ಹೇಳ್ಬೇಕು Priyanka Kharge
ಇದರಿಂದ ಸಾಕಷ್ಟು ಬಂಡವಾಳನೂ ಆಗುತ್ತೆ, ಉದ್ಯೋಗನೂ ಸೃಷ್ಟಿ ಆಗುತ್ತೆ.
ಸಾಕಾದ್ರೆ ಇರು ಲೈವ್ ಕೊಡ್ತಾರೆ, ಏನು ಮಾಡೋದು ಈಗ?
ಜನರಿಗೆ ಬೆಂಗಳೂರು ನಗರದ ಮತ್ತು ಕರ್ನಾಟಕದ ಪೊಟೆನ್ಷಿಯಲ್ ಏನಿದೆ ಅದನ್ನ ಅರ್ಥಕೊಂಡಿಲ್ಲ ಜನರು. ಈಗ ಅದರ ರಾಯಭಾರಿ ನೀನಾಗಿದ್ಯಾ, ಸರಿಯಾಗಿ ನಡ್ಸ್ಕೊಂಡು ಹೋಗುವಂತ ಕಿವಿ ಮಾತು ಹೇಳ್ತಾ ಇದ್ದಾರೆ. ಅವರು ಹಾಕಿದಂತ ಒಂದು ಅಡಿಪಾಯ ಏನಿದೆ, ಇವತ್ತು ನಾವು ವಿಶ್ವದ ಅತ್ಯಂತ ನಾಲ್ಕನೇ ದೊಡ್ಡ IT cluster ಆಗಿ ನಾವು ಹೊರಹೊಮ್ಮಿದ್ದೇವೆ. ಲಕ್ಷಾಂತರ ಜನರ ಬದುಕಿಗೆ ದಾರಿದೀಪ ಇವತ್ತು ಅಂದಿನ ಅವರು ರೂಪಿಸಿದಂತ ನೀತಿಗಳಾಗಿವೆ.
ಎಲ್ಲಿದ್ಯಾ ಬ್ರೋ? ಎಲ್ಲಿದ್ಯಾ ನೀನು?
ಇವತ್ತೇನು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಅಂತ ನಾವು ಏನ್ ಹೇಳ್ತೀವಿ, ಇದು ಕಾನ್ಸೆಪ್ಷುಲೈಸ್ ಮಾಡಿ ಇದನ್ನ ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬ್ರ ದೊಡ್ಡ ಕೊಡುಗೆ ಇದೆ.
ನಾನು ಆಫೀಸ್ ಹತ್ರನೇ ಅವನು.
ಮತ್ತೆ ಅವರ ಪಾಲಿಟಿಕ್ಸ್ ಕೂಡ ಏನು ಕಾರ್ಪೊರೇಟ್ ಸ್ಟೈಲ್ ಆಫ್ ಗವರ್ನೆನ್ಸ್ ಅಂತ ಹೇಳ್ತಾರೆ. ಬಹಳಷ್ಟು ಜನ ನೀವು ನಮ್ಮ ಹಿರಿಯ IT ಮುಖ್ಯಸ್ಥರಿಗೆ ಮಾತಾಡಿದ್ರೆ, ಬೆಂಗಳೂರಿನವ್ರು ಇರ್ಬೋದು, ರಾಷ್ಟ್ರದವ್ರು ಇರ್ಬೋದು, ಅವರು ಎಸ್ ಎಂ ಕೃಷ್ಣ ಅವರು ಕರ್ನಾಟಕದ CM ಇರಲಿಲ್ಲ, ಕರ್ನಾಟಕದ CEO ಇದ್ರು. ಸಾಮಾಜಿಕ ಏನು ಹಿತಾಸಕ್ತಿಯನ್ನ ಕಾಪಾಡೋದ್ ಜೊತೆಗೆ
ಡೌನ್ ಮಾಡಿ, ಕ್ಯಾಮ್ರಾ ಡೌನ್ ಮಾಡಿ.
ಮುಂದಿನ ಭವಿಷ್ಯ ಹೇಗಿರ್ಬೇಕು ಕರ್ನಾಟಕದ ಅಂತ ಕೂಡ ಅವ್ರ ಆಲೋಚನೆ ಮಾಡ್ತಾ ಇದ್ರು ಅಂತ ಅವ್ರು ಹೇಳ್ತಾರೆ. ಸೊ ಈ ಕಾರ್ಪೊರೇಟ್ ಸ್ಟೈಲ್ ಆಫ್ ಗವರ್ನೆನ್ಸ್ ಅನ್ನ ಬಹಳಷ್ಟು ಜನ ಮೆಚ್ಚಿದ್ರು ಅವಾಗ.
ಮುಚ್ಬಿಡ್ಲ ಹಂಗಾರೆ?
ಅದನ್ನೇ ಬಹುಶಃ ಮುಂದೆ ಬರುವಂತ ಎಲ್ಲಾ ಮುಖ್ಯಮಂತ್ರಿಗಳು ಅದು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಅದು ಬಹಳ ಜನರಿಗೆ ಆಗಿಲ್ಲ. ಸೊ ಅದರಿಂದ ಇವತ್ತು ನಾವೇನು ಕರ್ನಾಟಕದ ವೈಭವ ನೋಡ್ತೀವಿ, ವಿದೇಶದಲ್ಲಿರ್ಬೋದು ಅಥವಾ ರಾಷ್ಟ್ರದಲ್ಲಿರ್ಬೋದು, ಮತ್ತು ನಾವೇನು ಒಂದು ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದ್ದೇವೆ, ಇದಕ್ಕೆ ಬಹಳ ದೊಡ್ಡ ಕೊಡುಗೆ ಇವತ್ತು ಮಾನ್ಯ ಎಸ್ ಎಂ ಕೃಷ್ಣ ಸಾಹೇಬರು ರೂಪಿಸಿದಂಥ ನೀತಿಗಳು, ಅವರ ದೂರದೃಷ್ಟಿಗಳಿಂದ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ವೈಯಕ್ತಿಕವಾಗೂ ಕೂಡ ಅವರು ನನಗೆ ಹಲವಾರು ಬಾರಿ ಮಾರ್ಗದರ್ಶನ ನೀಡಿದ್ದಾರೆ. ಅವರ ಅಗಲಿಕೆಯಿಂದ ವೈಯಕ್ತಿಕವಾಗೂ ನನ್ಗೆ ಬಹಳ ನೋವಾಗಿದೆ. ಮೊನ್ನೆ ಕೂಡ ಸಿದ್ಧಾರ್ಥ ಅವರ ಅಕಾಲಿಕ ನಿಧನದಿಂದ ನಾನು ಬಂದಿಯವರಿಗೆ ಭೇಟಿಯಾದಾಗ ನಾನು ದೂರ ಇದ್ದೆ. ನಾನು ಇಲ್ಲ, ಬಹಳ ವರ್ಷಗಳಾಯ್ತು, ಮತ್ತೆ ಸಾಹೇಬ್ರು ಗುರ್ತು ಹಿಡಿತಾರಲ್ಲ ಅಂದ್ಬಿಟ್ಟು ಸ್ವಲ್ಪ ದೂರ ಇದ್ದೆ. ಅವರೇ ನೋಡಿ, ಯಾಕಪ್ಪ ಅಲ್ಲಿ ದೂರ ನಿಂತಿದ್ಯಾ, ಬಾ ಇಲ್ಲಿ ಅಂದ್ಬಿಟ್ಟು ಅವರೇ ನನಗೆ ಕರ್ಕೊಂಡು ಹೋಗಿ ಮತ್ತೊಮ್ಮೆ ಸ್ವಲ್ಪ ರಾಜಕೀಯದ ಬಗ್ಗೆ ಕಿವಿ ಮಾತು ಹೇಳಿ, ಅವರು ಯಾವಾಗಲೂ ಕೂಡ ಯುವಕರಿಗೆ, ನನ್ನಂಥ ಯುವಕರಿಗೆ ಪ್ರೋತ್ಸಾಹ ಮಾಡ್ತಾರೆ. ಆದ್ರೆ.